ಜೀವನ ಅಂದ್ರೆ ಏನು, ಹಸಿವು ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಸಂದರ್ಭ ಅಂದ್ರೆ ಏನು, ಊಟ ಅಂದ್ರೆ ಏನು, ಎಲ್ಲವೂ ಸಿಕ್ತು ಸರ್ ಅಲ್ಲಿ.
ಹ್ಮ್ ಹ್ಮ್
ಆವಾಗ ಏನಾಯ್ತು ಸರ್, ಸಣ್ಣ ಕಂಪ್ನಿ ಏನಾಗುತ್ತೆ ಅಂದರೆ ಈಗ ಸೀಸನ್ ಇದ್ರೆ ಸರ್ ಜೂನ್ ಜುಲೈ ಮಳೆಗಾಲ ಸೀಸನ್ ಕಲೆಕ್ಷನ್ ಆಗಲ್ಲ ಸರ್.
ಹ್ಮ್
ಸರ್ ಅವತ್ತು ಏನಾಗಿದೆ, ರಂಗನ ಪಾತ್ರ ಹೇಗಿದ್ರೆ ಕಾಮಿಡಿ ಡ್ಯಾನ್ಸ್ ಮಾಡಬೇಕು.
ಹ್ಮ್
ಅವತ್ತು ಹಿಂಗೆ ಎದ್ದು ಹೇಳ್ತಿದ್ರೆ ಅವ್ರು ಕೈ ಹಿಡ್ತಾರೆ ಎದ್ದು ಬಿಡ್ತಿದೆ ಸರ್. ಅವತ್ತೇನಿದೆ ಊಟ ಇಲ್ಲ ಹೇಳೋಕ್ಕಾಗ್ತಾ ಇಲ್ಲ. ಕನಸೆಂಬ ಕುದುರೆ ನೇರೆ ಮಾಡುವಾಗ ಅವರು ಪಾತ್ರಕ್ಕೆ ಬಂದಿದ್ರು ಅವರು ಕಾಸೋಳಿ ಸರ್ ಅವ್ರನ್ನ ಆಯ್ಕೆ ಮಾಡಿದರು.
ಹ್ಮ್ ಕರೆಕ್ಟ್.
ನಮ್ಮಲ್ಲಿ ತೆಕ್ಕಟ್ಟೆ ಗೋಪಾಲ್ ಅಂತ ಹೇಳಿದ್ರು ಒಬ್ಬರು, ಕುಂದಾಪುರ ಹತ್ರ ತೆಕ್ಕಟ್ಟೆ ಅಂತ ಹೇಳಿ ಬರುತ್ತೆ.
ಹ್ಮ್ ಹ್ಮ್
ಸರ್ ಈಗ ನಾನು ಬೆಂಗಳೂರು ಬರ್ಬೇಕಂತ ಮಾಡೀನಿ, ಹೆಂಗೆ ಬರ್ರಿ, ನಾನು ಚಾಮರಾಜಪೇಟೆಯಲ್ಲಿ ಮನೆ ಇದೆ, ಈ ಕಡೆ Kashinath ಅವ್ರ ಮನೆಗೆ ಹೋಗ್ತಿದ್ದೆ, ಆ ಕಡೆ ಗೀತಪ್ರಿಯ ಅವ್ರ ಮನೆಗೆ ಹೋಗ್ತಿದ್ದೆ, ಆ ಕಡೆ ಸಿದ್ಲಿಂಗಯ್ಯನವರು ಟೂರಿಸ್ಟ್ನಲ್ಲಿದ್ದರು, ಎ ಟಿ ರಘುವರು ಇಲ್ಲಿ ಬ್ರಾಡ್ವೇಲಿದ್ದರು.
ಹ್ಮ್ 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 ಸೊ ಚಿಕ್ಕಂದಿನಿಂದಲೇ ನಿಮಗೆ ನಟನೆ ಹುಚ್ಚಂತೂ ಹತ್ಕೊಳ್ತು.
ಹಾಂ, ಇತ್ತು ಸರ್, ಇತ್ತು.
ಸಿನಿಮಾ ಅಲ್ಲ, ಬಟ್ ನಟನೆ, ಆ್ಯಕ್ಟ್ ಮಾಡಬೇಕು, ಏನೋ ಒಂದು ಸಿಕ್ಕಿದ್ದ ಅಂತ.
ನಟನೆ, ಹೌದು ಹೌದು.
ಅಲ್ಲಿ ಸುಮಾರು ಒಂದು 15 ವರ್ಷ ಕೆಲಸ ಮಾಡಿದ್ವಿ ಅಂತ ನೀವೇ ಹೇಳಿದ್ರಿ.
ಹಾಂ, ಮಾಡಿದ್ದೀನಿ ಸರ್, ಒಂದು 14-15 ವರ್ಷ ಕೆಲಸ ಮಾಡಿದ್ದೀನಿ ಸರ್.
ಹಾಂ, ಹೇಗಿತ್ತು ಅಲ್ಲಿ ಅನುಭವ, ಹೇಗೆ ಶುರುವಾಯಿತು?
ಅದು ಈಗ ನೋಡಿ ಸರ್, ಒಂದು ಹೇಳಬೇಕಂದ್ರೆ ಅಲ್ಲೇನು ರಂಗಭೂಮಿಗೆ ಹೋದೆ ಸರ್, ಅಲ್ಲಿ ಎಲ್ಲ ಆಯಾಮಗಳು ಸಿಕ್ಕು ಸರ್.
ಹ್ಮ್
ಅಲ್ಲಿ ಜೀವನ ಅಂದ್ರೆ ಏನು, ಹಸಿವು ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಸಂದರ್ಭ ಅಂದ್ರೆ ಏನು, ಊಟ ಅಂದ್ರೆ ಏನು, ಎಲ್ಲವೂ ಸಿಕ್ತು ಸರ್ ಅಲ್ಲಿ.
ಹ್ಮ್ ಹ್ಮ್
ಜೀವನ ಹೇಗೆ ಮಾಡಬೇಕು ಎಲ್ಲವೂ ಅಲ್ಲೇ ಸಿಕ್ತು ಸರ್ ನಮಗೆ ಎಲ್ಲವೂ.
ಹ್ಮ್
ಯಾಕಂದ್ರೆ ಅಲ್ಲಿ ಏನಾಗುತ್ತೆ ಸರ್, ಕೆಲವೊಂದು ಈಗ ಸ್ಟಾರ್ಟಿಂಗ್ ಏನಾಗುತ್ತೆ ಅಂದ್ರೆ ದೊಡ್ಡ ಕಂಪ್ನಿಯಲ್ಲಿ ತೊಗೊಳ್ಳಲ್ಲ.
ಹ್ಮ್
ದೊಡ್ಡ ಕಂಪ್ನಿ ಏನಾಗುತ್ತೆ, ಒಳ್ಳೆ ಕಲರ್ ಒಳ್ಳೆ ಕಲೆಕ್ಷನ್ ಆಗುತ್ತೆ, ಅವರು ಜಿಲ್ಲೆ ಲೆವೆಲಲ್ಲಿ ಹಾಕ್ತಾರೆ ನಾಟಕ ಕಂಪ್ನಿ. ಈ ಕೆಲವು ಸಣ್ಣ ಕಂಪ್ನಿ ಮಾಡಿದ್ರೆ ತಾಲೂಕು ಹೋಬಳಿ ಲೆವೆಲಲ್ಲಿ ಹಾಕ್ತಾರೆ.
ಕರೆಕ್ಟ್.
ಅಲ್ಲಿ ಸ್ವಲ್ಪ ನಟರ ಕೊರತೆ ಇರುತ್ತೆ, ನಟರ ಕೊರತೆ ತೊಗೊಂಡೋಗಿ ಅವಕಾಶ ಕೊಡ್ತಾರೆ ಅಲ್ಲಿ. ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಅಲ್ಲಿ ನಾವು ಅಲ್ಲೇ ನಾವು ಗಿಟ್ಟಿಸ್ಕೋಬೇಕು. ನಾವು ಬೇರೆ ಕಡೆಯಲ್ಲಿ ನಾವು ಯಾರೂ ಅವಕಾಶಗಳು ಕೊಡಲ್ಲ. ಬಟ್ ಅಲ್ಲಿ ಕೊಟ್ಟಾಗ ಅಲ್ಲಿ ನಾವು ಅಲ್ಲಿ ಏನಾಗುತ್ತೆ ಒಂಚೂರು ಹೆಚ್ಚು ಕಮ್ಮಿ ತಪ್ಪಾದರೂ ಕೂಡ ಯಾರು ಏನು ಮಾತಾಡಲ್ಲ.
ಓಕೆ.
ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಹಾಗಾಗಿ ಇವರು ಜಿಲ್ಲೆ ಕಂಪ್ನಿಯಲ್ಲಿ gudigeri basavaraj ಅಂತವ್ರ ಕಂಪ್ನಿ ಇದ್ದರೆ ಯಾರೇ ಅವನು ಏನು ನೋಡಿ ಡೈರೆಕ್ಟ್ ಸರಿ ಹೇಳಿ ನೋಡಿ ಒಂಥರ.
ಹ್ಮ್
ಹೀಗೆ ಹಳ್ಳಿಯಲ್ಲಿ ಅದು ಹೋಬಳಿ ಮತ್ತು ತಾಲೂಕಲ್ಲಿ ಯಾರೂ ಕೇಳಲ್ಲ ಅದು.
ಹ್ಮ್ ಹ್ಮ್ Correct correct.
ಈಗ ನಮಗೆ ಅವಕಾಶ ಸಿಗೋದು ಫಸ್ಟ್ ಸಣ್ಣ ಕಂಪ್ನಿ.
ಹಾಂ
ಆವಾಗ ಏನಾಯ್ತು ಸರ್, ಸಣ್ಣ ಕಂಪ್ನಿ ಏನಾಗುತ್ತೆ ಅಂದರೆ ಈಗ ಸೀಸನ್ ಇದ್ರೆ ಸರ್ ಜೂನ್ ಜುಲೈ ಮಳೆಗಾಲ ಸೀಸನಲ್ಲಿ ಕಲೆಕ್ಷನ್ ಆಗಲ್ಲ ಸರ್.
ಹಾಂ
ಅಲ್ಲಿ ಜನ ಸರಿ ಬಿತ್ತನೆಗೆ ಹೋಗ್ತಾರೆ, ಸಾಯಂಕಾಲ 6 ಗಂಟೆ ಬಂದ ತಕ್ಷಣ ಅವರು ಊಟ ಮಾಡಿ ಮಲ್ಕೊಂಡ್ಬಿಡ್ಬೇಕು.
ಜನ ಹೊರಗೆ ಬರಲ್ಲ ಯಾರು. ಕರೆಕ್ಟ್.
ಅವಾಗ ಎಷ್ಟು ಸರ್, 100 ಏನಂದರೆ 60, 70, 100, 35, 55 ಈ ಥರ ಕಲೆಕ್ಷನ್.
ಕಲೆಕ್ಷನ್ನು.
ಅಲ್ಲಿ ಏನಾಗುತ್ತೆ ಸರ್, ಅಲ್ಲಿ ಊಟನೇ ಇರಲ್ಲ. ಮಾಲೀಕರು ಏನು ಹೇಳ್ತಾರೆ, ಯಾರು ಸಿಂಗಲ್ ಇದ್ದಾರೆ ಅಪ್ಪ ನೀವು ಏನಾರ ಮಾಡಿ ಏನಾರ ಮಾಡಿ ನಮ್ಗೇನು ಕೇಳಬೇಡಿ, ಕಲೆಕ್ಷನ್ ಆದರೆ ತಗೊಳ್ಳಿ. ಯಾರು ಗಂಡ ಹೆಂಡ್ತಿ ಇರ್ತಾರೆ ಅವ್ರು ಹೇಳ್ಬಿಡ್ತಾರೆ. ಅವಾಗ ಏನು ಹೇಳ್ತಾರಪ್ಪ, ನಿಮ್ಮ ಕಡೆ ವಾಚ್ ಇದೆಯಾ, ಉಂಗುರ ಇದೆಯಾ, ರೇಡಿಯೋ ಇದೆ, ಅವ್ರು ರೇಡಿಯೋ ಎಲ್ಲರ ಕಡೆ ರೇಡಿಯೋ ಇರೋದು ಅವಾಗ.
ಹೌದು ಹೌದು.
ಅಲ್ಲಿ ಅಡ ಇಡ್ರಿ, ಒಂದು ಮುಂದಿನ ತಿಂಗಳು ಬಿಡಿಸ್ಕೊಡ್ತೀನಿ ಅಂತೇಳಿ ಅವ್ರು ಏನು ಮಾಡೋರು, ಅಷ್ಟು ತಂದು ಊಟ ಅಷ್ಟಕ್ಕೆ ನಮಗೆಲ್ಲ ಕಷ್ಟ. ಅಲ್ಲಿ ಉಪವಾಸ ಸಹಿತ ಉಳ್ದೀವಿ ಸರ್ ನಾಟಕ ಕಂಪ್ನಿ.
ಹ್ಞೂ ಹ್ಞೂ
ಉಪವಾಸ ಅಂದರೆ ಅಲ್ಲಿ ಏನಾಗಿತ್ತು ಅಂದ್ರೆ, ಒಂದು ಗುಲ್ಬರ್ಗ ಹತ್ತಿರ ಒಂದು ಸುಲೇಪೇಟೆ ಅಂತ ಊರು, ಅಲ್ಲಿ ನಾಟಕ ಕಂಪ್ನಿಯಲ್ಲಿ ಕಲೆಕ್ಷನ್ ಇಲ್ಲ ಅಂತ ಒಂದು ಲೆಕ್ಕ ಗೊತ್ತಾಯ್ತು ಊರು ಜನಕ್ಕೆ. ಅದು ಹೋಬಳಿ, ಅದು ಯಾರು ಅಂಗಡಿಗೆ ಹೋದರೂ ಇದು ಕೊಡೋದ್ರೆ ಸ್ವಲ್ಪ ಹಿಂಗನ್ನೋರು.
ಹ್ಞೂ
ಈ ನಾಟಕದಲ್ಲಿ ಕೊಟ್ಟು ದುಡ್ಡು ಯಾರೂ ಕೊಡಲ್ಲ ಅಂದಿಲ್ಲ, ಇಲ್ಲ ಸರ್ ಕಾಸು ಕೊಡಿ, ಇಲ್ಲ ಇಲ್ಲ ಹಂಗೆ ಕೊಡೋಕೆ ಬರ ಈ ಥರ.
ಗೊತ್ತಾಯ್ತು.
ಅಲ್ಲೇ ಸರ್ ಒಂದು ದಿವಸ 35 ರೂಪಾಯಿ ಕಲೆಕ್ಷನ್ ಆಗಿದೆ. ಇಲ್ಲಿ ಮಳೆ ಬರ್ತಾ ಇದೆ, ಸುಮ್ಮನೆ ಹಂಗೆ 35-40 ರೂಪಾಯಿ ಕಲೆಕ್ಷನ್ ಆಗಿದೆ. ಅಲ್ಲಿಂದ ಅವತ್ತು ನಾನು ಒಬ್ಬನೇ ಸಿಂಗಲ್ ಇದ್ದೆ. ನಮ್ದು ಏನಂದರೆ ಎಷ್ಟು ನಂದು ಹೆಂಗಂದರೆ ರಾತ್ರಿ 3 ಗಂಟೆ ಮಲ್ಕೊಳ್ಳಿ, 4 ಗಂಟೆ ಮಲ್ಕೊಳ್ಳಿ, 7 ಗಂಟೆ ಒಳಗೆ ಎದ್ದು ಬಿಡಬೇಕು. ಎದ್ದು ಸೀದಾ ಹೋಗೋದು ಹಳ್ಳಿ ಕಡೆ ಬಾವಿ ಬಯಲು ಕಡೆ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಡು ಬಂದು ಬರೋದು ಪದ್ಧತಿ ಇರೋದು. ಕೆಲವೆಲ್ಲ 9-10 ಗಂಟೆ, ನಂದು ಹಂಗಲ್ಲ, 7 ಗಂಟೆ ಒಳಗೆ ಏಳ್ಬೇಕು. ಅಲ್ಲೇ ಸರ್ ಒಂದು ದಿವಸ ಅಲ್ಲಿ ಒಂದು ಬಾವಿ ಹೋಗಿದ್ವಿ ಸರ್, ಅವ್ರ ಯಜಮಾನರು ಕಬ್ಬು ಲಾವಣಿ ಮಾಡ್ತಾಯಿದ್ರು.
ಹ್ಞೂ
ಏ ಕಾಮಿಡಿ ಯಾರು ಪಾತ್ರ ಮಾಡಿ ಅವ್ರ ಹೆಸರು ತೊಗೊಂಡೇ ಕರೀತಾರೆ ಅಲ್ಲಿ.
ಹ್ಞೂ
ಏ ಬರ್ರಿ ಶೆಟ್ರೆ ನಾಷ್ಟ ಮಾಡಿ ನ್ಯಾರಿ ಅಂತಾರೆ ನಮ್ಮ ಕಡೆ, ನ್ಯಾರಿ ನ್ಯಾರಿ ಮಾಡ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಏ ಇಲ್ಲ ಇಲ್ಲ ಈಗ ನಾಷ್ಟ ಮಾಡ್ಕೊಂಡು ಬಂದೆ ಸರ್. ಏ ಸ್ವಲ್ಪ ಇಲ್ಲ ಇಲ್ಲ ನಮಗೇನೋ ಕರೆದ ತಕ್ಷಣ ಹೆಂಗೆ ಹೋಗ್ಬೇಕು ಅಂತ ಒಂದು ಓ ಯಾಕಂದ್ರೆ ಇಲ್ಲ ಇಲ್ಲ ಏ ನೋಡ್ರಿ ರೊಟ್ಟಿ ಇದೆ ಇಲ್ಲ ಭಾಳ ಸರಿ ಈಗ ನಾಷ್ಟ ಮಾಡ್ಕೊಂಬಂದೆ, ಹಸಿವೆ ಇದೆ ಹೆಂಗೆ ಹೋದ ತಕ್ಷಣ ಹೋಗೋಣ ಅಂತ ಒಂದು ಲೆಕ್ಕಾಚಾರ.
ಹಾಂ ಇರುತ್ತಲ್ಲ ಹಿಂಜರಿಕೆ. ಹಾಂ. ಹ್ಞೂ ಹ್ಞೂ
ಬಟ್ಟೆ ಹಾಕೊಂಡೆ ಏನೋ ಮಾಡಾಕಿದೆ. ಆಮೇಲೆ ಅವರೆಲ್ಲ ಕಬ್ಬು ಒಂದು ಕಬ್ಬರ ತಿನ್ರಿ ಅಂದರು, ಹಸಿವೆ ಆಗಿದೆ ಅಂತ ಕಬ್ಬು ತಿಂದೆ. ಅದು ಅಷ್ಟೇ ಸಾಕ್ತೀವಿ ಸರ್ ಅವತ್ತು.
ಹ್ಞೂ
ಮಧ್ಯಾಹ್ನ ಊಟ ಇಲ್ಲ. ಆಯ್ತು, ಎಲ್ಲಿ ಯಾವ ಅಂಗಡಿಗೆ ಹೋದ್ರು 5 ಪೈಸೆ ಇತ್ತು ಅವಾಗ ಟೀ, ಸಿಂಗಲ್ 5 ಪೈಸಾ, ಡಬಲ್ 10 ಪೈಸಾ.
ಹ್ಞೂ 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 ಹ್ಞೂ
ಆಯಿತು, ಬನ್ನಿತ್ತು ಅವಾಗ 2 ಪೈಸಾ ಬನ್ನಿತ್ತು.
ಹ್ಞೂ
ನಮಗೊಂದು ಸಿಗರೇಟ್ ಏನು ಮಾಡೋದು 15 ಪೈಸದಾಗೆಲ್ಲ ಜೀವನ ಮುಗಿದು ಬಿಡೋದು.
ಹ್ಞೂ
ಆಯ್ತು, ಏನೇನೋ ತಿಂಡಿ ತೊಗೊಂಡು 10 ಪೈಸಾ ಸರ್. ಅವತ್ತೇನಾಗಿದೆ, ಹಸಿವೆ ಆಗ್ತಾ ಯಾರಿಗೆ ಕೇಳೋಂಗಿಲ್ಲ. ನಮ್ಮ ನಾಟಕ ಮಾಲೀಕ ಹೇಳ್ಬಿಟ್ರು, ಇಲ್ಲಪ್ಪ ಏನಾರ ಮಾಡ್ಕೊಂಡು ನಾನು ಮುಂದಿನ ತಿಂಗಳು ಬಿಡಿಸ್ಕೊಡ್ತೀನಿ ಅಂತ. ಸರ್ ಅವತ್ತು ಬಸ್ ಹಮಾಲ ಅಂತೇಳಿ ನಾಟಕ, ಇದು ರಂಗನ ಪಾತ್ರ.
ಹ್ಞೂ
ಆಯ್ತು, ಅವರ ನನ್ನ ಜೊತೆ ಲೇಡೀಸ್ ಬಂದು ಓನರು ಮಿಸ್ಸಸ್ಸು. ಸರ್ ಅವತ್ತೇನಾಗಿದೆ, ರಂಗನ ಪಾತ್ರ ಹೇಗಿದ್ರೆ ಕಾಮಿಡಿ, ಡ್ಯಾನ್ಸ್ ಮಾಡಬೇಕು.
ಹ್ಞೂ
ಡ್ಯಾನ್ಸ್ ಮಾಡಿ ಸುಸ್ತಾಗಿ ಕುತ್ಕೊಂಡು ಬಿಡ್ತೀವಿ, ರಿಯಲ್ ಆಗಿ ಕಥೆಯಲ್ಲಿ ಇದೆ ಅದು.
ಹ್ಞೂ ಹ್ಞೂ
ಕುತ್ಕೊಂಡು ಬಿಡ್ತೀವಿ, ನಾವು ಬಂದು ಏನು ಮಾಡ್ತೀವಿ, ಏಯ್ ಎದ್ದೇಳೋ ರಂಗ ಮೇಲೆ ಎದ್ದೇಳು ನೀನು ಏನು ಅಂತ ಹೇಳಿ ಅವತ್ತು ಹಿಂಗೆ ಎದ್ದೇಳ್ತಿದ್ರೆ ಅವ್ರು ಕೈ ಹಿಡ್ತಂದ್ರೆ ಎದ್ದು ಬಿಡ್ತಿದೆ ಸರ್.
ಹ್ಞೂ
ಅವತ್ತೇನಿದೆ ಊಟ ಇಲ್ಲ, ಹೇಳೋಕ್ಕಾಗ್ತಾ ಇಲ್ಲ.
ಓ, ಸ್ಟೇಜ್ ಮೇಲೆ
ಸೇಮ್ ಸೀನಿಗೆ ಸೇಮ್ ಇದಾಗ್ಬಿಟ್ಟಿದೆ ಅದು.
ಹ್ಞೂ
ಅವ್ರೇನು ಮಾಡಿ ಯಾಕೋ ಅಂತ ಅವ್ರೇನು ಸ್ವಲ್ಪ ಜೋರಾಗಿ ಎತ್ತಿಸ್ಬಿಟ್ಟಿದ್ದಾರೆ. ಎದುರುಗಡೆ ಮಾಲೀಕರೇ ಹಾರ್ಮೋನಿಯಂ ಬಾರಿಸ್ತಾರೆ, ಅವರು ಗಮನ ಹರಿಸಿದ್ದಾರೆ. ಅವ್ರು ರಾತ್ರಿ ಕೇಳಿದ್ದಾರೆ ಅವರು, ಯಾಕೋ ವೈಜನಾಥ್ ಒಂಥರ ಇದ್ದ ರಾತ್ರಿ, ಯಾಕೆ ದಿನ ಕೈ ಮುಟ್ಟಿದ್ರೆ ಎದ್ದು ಬಿಡೋನು, ಇವತ್ತೇನು ಎದ್ದಿಲ್ಲ ಅವನು. ಅವ್ರು ಮರು ದಿವಸ ಮಾಲೀಕನಂಗೆ ಬಂದರು, ವೈಜನಾಥ್ ಬಾ ಇಲ್ಲಿ, ನೀನು ಎಲ್ಲಿ ಊಟ ಮಾಡಿಯಪ್ಪ ನೀನು? ಹೋಟೆಲ್ದಾಗ ಮಾಡೇನ್ರಿ. ನಾವು ರೊಕ್ಕನೇ ಕೊಟ್ಟಿಲ್ಲ, ಎಲ್ಲಿ ನೀ ಹೋಟೆಲ್ದಾಗ ಮಾಡ್ತೀನಿ ನೀನು? ಇಲ್ಲ ಮಾಲೀಕರೇ ಅವರು ನಂಗೆ ಉದ್ರಿ ಇಲ್ಲ, ನೀ ಹೇಳ್ಬ, ನಮ್ಮ ನಾಟಕದವ್ರು ಯಾರು ಉದ್ರಿ ಕೊಡಲ್ಲ ಗೊತ್ತು ನನಗೆ.
ಹಂಗೆ ಹಿಂಗೆ ಇಲ್ಲ ಇಲ್ಲ ಕರೆ ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿ, ನಾಣಿ ಮಾಡಿ ಹೇಳು ಹಂಗೆ ಹಿಂಗೆ. ಇಲ್ಲ ಮಾಡಿಕರೆ ನಾನು ಊಟ ಮಾಡಿಲ್ಲ ನಾನು. ಅವತ್ತು ಅವ್ರು ನಾಟಕ ಕಂಪ್ನಿ ಬಂದ್ ಮಾಡಿದ್ರು ಸರ್ ಅವ್ರು.
ಹ್ಞೂ.
ಬೇಡಪ್ಪ ನೀನು ನಮ್ಮ ಸಲುವಾಗಿ ಉಪವಾಸ ಮಾಡೋದು ಕಲ ಬೇಡ ನನಗೆ ಅಂತೇಳಿ ಅವತ್ತು ನಾಟಕ ಕಂಪ್ನಿ ಬಂದ್ ಮಾಡಿ ಊರಿಗೆ ಹೋಗ್ಬಿಟ್ರು ಸರ್ ಅವ್ರು.
ನಾಟಕ ಕಂಪ್ನಿನೇ ಬಂದ್ ಮಾಡಿದ್ರು.
ಬಂದ್ ಮಾಡಿದ್ರು ಬೇಡ ಅಂತೇಳಿ. ಮತ್ತು ಅವ್ರಿಗೆ ಒಂದು ಸ್ವಲ್ಪ ಸಾಲ ಆಗಿತ್ತು ಗೋಕಾಕ್ ತಾಲೂಕು ಮೂಡಲಗಿ ಅಂತೇಳಿ, ಅವರೆಲ್ಲ ಮನೆಯಿಂದ ದುಡ್ಡು ತರಿಸ್ಕೊಂಡು ನನಗೆ ಕಳಿಸಿದ್ರು, ನಾನೇ ದುಡ್ಡು ತಂದು ಕೊಟ್ಟು ಊರಿಗೆ ಹೋಗ್ಬಿಟ್ಟು.
ಹ್ಞೂ.
ಇದು ನಾಟಕ ಕಂಪ್ನಿಯಲ್ಲಿ ಜೀವನಗಳು ಸರ್.
Gudigeri basavaraj ಅವ್ರ ಕಂಪ್ನಿಗೆ ಹೋದ್ರ ನೀವು? ಹೋಗಿದ್ರ?
ಇಲ್ಲ ಇಲ್ಲ ಹೋಗಿಲ್ಲ ಸರ್ ಅವ್ರ ಕಂಪ್ನಿ ಇಲ್ಲ.
ಹೋಗಿಲ್ಲ, ಹೋಗಿಲ್ಲ.
ಅವರು ಮಧ್ಯದಲ್ಲಿ ಒಂದು ಸುಮಾರು ಸರಿ ಕರೆದ್ರು, ಬಟ್ ಅದು ಈಗ ನಾ ಸಿನಿಮಾ ಕಡಿದೆ, ಬಟ್ ಅವರು ಹೋಗ್ಲಿಕ್ಕೆ ಸಮಯ ಹೋಗಿಲ್ಲ ಸಿನಿಮಾದಲ್ಲಿದ್ದೆ.
ಹ್ಞೂ ಹ್ಞೂ. ಅವ್ರು ಕರೆಯೋ ಟೈಮಲ್ಲಿ ನೀವು ಸಿನಿಮಾದಲ್ಲಿದ್ರಿ.
ಆಮೇಲೆ ಕೊನೆಗೆ ಕನಸೆಂಬ ಕುದುರೆ ನೇರಿ ಮಾಡುವಾಗ ಅವರು ಪಾತ್ರಕ್ಕೆ ಬಂದಿದ್ರು ಅವರು.
ಹ್ಞೂ.
ಕಾಸೋಳಿ ಸರ್ ಅವ್ರನ್ನ ಆಯ್ಕೆ ಮಾಡಿದರು.
ಕರೆಕ್ಟ್. ಅವ್ರ ಕೊನೆ ಕೊನೆ.
ಆಯ್ಕೆ ಮಾಡಿ ಹಾಂ ಆಮೇಲೆ ಆ ಗೌಡನ ಪಾತ್ರ 2 ದಿನ ವರ್ಕ್ ಮಾಡಿದ ಮೇಲೆ ಅವರು ಮಹಾಲಿಂಗಪುರಕ್ಕೆ ನಾಟಕ ಕಂಪ್ನಿ ಕ್ಯಾಂಪ್ ಹಾಕ್ಬೇಕು ಅವರು.
ಕರೆಕ್ಟ್. ಹ್ಞೂ
ಕ್ಯಾಂಪ್ ಹಾಕ್ಬೇಕು. ಅವ್ರು ಏನು ಮಾಡಿ ರೈತನ ಮಗಳು ರೈತನ ಮಕ್ಕಳು ಅಂತೇಳಿ ಇನ್ನೊಬ್ರಿಗೆ ಹೇಳಿದ್ದಾರೆ ಒಬ್ಬ ಕಲಾವಿದರಿಗೆ. ಆ ಊರು ಜನ ಮಹಾಲಿಂಗಪುರದವ್ರು ಒಪ್ತಾ ಇಲ್ಲ, ಇಲ್ಲ ನೀವೇ ಬರಬೇಕು, ಇಲ್ಲಾಂದ್ರೆ ನಮ್ಮಲ್ಲಿ ನೀವು ನಾಟಕ ಹಾಕಬೇಡಿ ಅಂತ.
ಹ್ಞೂ ಹ್ಞೂ.
ಆಮೇಲೆ ಫೋನ್ ಮಾಡಿ ಇವರು ಡೈರೆಕ್ಟರ್ ಅವ್ರು ಹೇಳಿದ್ರು, ಸರ್ ಹಿಂಗಾಗಿದೆ ಸರ್, ಇಲ್ಲ ರೀ ಹಿಂಗಾಗಿ ಇಲ್ಲ ಸರ್, ತಪ್ಪು ತಿಳ್ಕೊಬೇಡ್ರಿ, ಆ ಊರು ಮಂದಿ ನಾನಿದ್ರೆ ನಾಟಕ ಬೇಡ ಅಂತಾರೆ ಹಂಗಂದ್ರೆ ಮತ್ತೆ ಅವರು ಅಲ್ಲಿಗೆ ಹೋದರು. ಹೋದ್ಮೇಲೆ ಅದು ಮತ್ತೆ ಬೇರೆ ನಮ್ಮ ಬಸ್ಸು ಅಂಥೇಳಿ ಮಾಡಿದ್ರು ಅವ್ರು, ಬಸ್ಸು ಮುರುಗೋಡು ಅಂಥೇಳಿ ಅವ್ರ ಪಾತ್ರ ಮಾಡಿದ್ರು.
ಹಾಂ ಹಾಂ, ಅವ್ರು ಮತ್ತೆ ಮಾಡಿದ್ರು.
ಇವು ನಾಟಕ ಕಂಪ್ನಿ ಹೆಂಗಿದೆ ಗೊತ್ತಾ ಸರ್, ಭಾಳ ಮತ್ತು ಹುಡುಕೋರಿಗೆ ಸಾಕಷ್ಟು ಸಿಗುತ್ತೆ ಸರ್. ನಮಗೆಲ್ಲ ಅದೇ ಸರ್ ಈಗ ಜೀವನಕ್ಕೆ ಪಾಠ ಅದೇ ನಮಗೆ ಅಲ್ಲೇ ಗೊತ್ತಾಯಿತು.
ಹ್ಞೂ. ಅಲ್ವಾ?
ದುಡ್ಡು ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಹಸಿವು ಅಂದ್ರೆ ಏನು, ಸಮಯ ಅಂದ್ರೆ ಏನು, ಜೀವನ ಅಂದ್ರೆ ಏನು, ಸಂದರ್ಭಗಳು ಹೇಗೆ ಬರ್ತವೆ ಅಲ್ಲೇ ನಮಗೆಲ್ಲ ಗೊತ್ತಾಗ್ಬಿಟ್ಟು. ನಾಟಕ ಕಂಪ್ನಿನೇ ನಾವು ಪೂರ್ತಿ ತಿಳ್ಕೊಂಡ್ಬಿಟ್ಟೆ ಸರ್, ಓ ಜೀವನ ಹೀಗಿದೆ, ಭಾಳ ಹುಷಾರಾಗಿರ್ಬೇಕಿಲ್ಲಿ. ಅಲ್ಲೇ ಮಾಡಿ ಅಲ್ಲಿಂದ ಮತ್ತೆ ಇಲ್ಲಿ ಸಿನಿಮಾಗೆ ಬರ್ಬೇಕಂದ್ರೆ ನಾನೇನು ಮಾಡಿದೆ ಅಂದರೆ, ಇನ್ನು ನಮ್ಮಲ್ಲಿ ತೆಕ್ಕಟ್ಟೆ ಗೋಪಾಲ ಅಂತ ಹೇಳಿದ್ರು ಒಬ್ಬರು, ಕುಂದಾಪುರ ಹತ್ರ ತೆಕ್ಕಟ್ಟೆ ಅಂತ ಹೇಳಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರು ನಾವೆಲ್ಲ ಅವ್ರು ಫಸ್ಟ್ ಏಕಪಾತ್ರ ಅಭಿನಯ ಮಾಡ್ತಿದ್ರು ಅವ್ರು, ನನಗೆ ಗೊತ್ತಿಲ್ಲ ಅದು. ಅವ್ರು ಏನು ಮಾಡೋರು, 10 ಗಂಟೆಗೆ ಹೋಗಿ ಮಧ್ಯಾಹ್ನ 1 ಗಂಟೆಗೆ ಬರೋರು ಅವ್ರು.
ಹ್ಞೂ
ಅವ್ರು ಯಾರ ಹತ್ರ ದುಡ್ಡು ಅವ್ರು ಹೋಗಿ ಎಲ್ಲ ತಿಂದ್ಕೊಂಡು ಟೀಗೆ ಕುಡ್ಕೊಂಡು ಬಂದ್ಬಿಡೋರು.
<laughs>
ನಾನಂದೆ ಏನು ರೀ ನೀವು ಎಲ್ಲ ದುಡ್ಡಿಲ್ಲ ತಾಯಿ ಸುಮ್ಮನೆ ಕೊಡಿ ಹೇಳ್ಬೇಡಿ, ಮಾಲೀಕರಿಗೆ ಹೋಗಿ ಬೈತಾರೆ ಯಾಕೆ? ನಾನು ಇದಕ್ಕೆ ಹೋಗಿದ್ದೆ, ಏಕಪಾತ್ರ ಬೇರೆ ಹೋಗಿದ್ದೆ. ಏಕಪಾತ್ರ ಬೇರೆ ಅಂದರೆ ಏನದು? ಏಕಪಾತ್ರ ಬೇರೆ ಎಲ್ಲರೂ ಒಬ್ಬರೇ ಎಲ್ಲ ಪಾತ್ರ ಮಾಡೋದು, ನಾನು ಮಾಡ್ಬೋದಾ ಅಂತಂದೆ. ಹ್ಞೂ ಮಾಡ್ಬೋದು. ನಾಳೆ ಎಲ್ಲಿದೆ ಇಂಥ ಕಡೆ ಸ್ಕೂಲಿಗೆ ಹೋದವರು 10 ಗಂಟೆಗೆ ಹೋಗೋದು, 1 ಗಂಟೆಗೆ ಬಂದುಬಿಡೋರು, ಆರಾಮಾಗಿರೋರು ಅವ್ರು, ಕಾಮ ತೊಡ್ಲಿ ಊಟ ಮಾಡ್ಕೊಂಡು ಬರೋರು ಅವರು.
ಹ್ಞೂ ಹ್ಞೂ. <laughs>
ಆಮೇಲೆ ನಾನು ಅಂದ್ರೆ ನಾನು ನೋಡ್ತೀನಿ ಗೋಪಾಲ್ ಅವರೇ ಒಂದು ದಿವಸ ಬನ್ನಿ ಅಂತಂದ್ರು. HM ನಾಯಕ, ಮುದುಕನ ಮದುವೆ, ಕೆಲವು ಸಿಂಧೂರು ಲಕ್ಷ್ಮಣ, ಥ್ಯಾಕರೆ, ಮಲ್ಲಪ್ಪ ಶೆಟ್ಟಿ ಇವೆಲ್ಲ ಮಾಡೋರು, ಕಿತ್ತೂರು ರಾಣಿ ಚೆನ್ನಮ್ಮ, ಜನರ ನಾಟಕಗಳು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಆವತ್ತಿನ ಜನಪ್ರಿಯ ನಾಟಕಗಳು.
ಆಮೇಲೆ ಅಂದರೆ ನೀವು ಬಂದು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಂದರು. ಸರ್ ನೋಡಿದವರು 4 ಸೀನ್ ಮಾಡೋರು, 3-4 ಸೀನ್ ಮಾಡೋರು, ಚೆನ್ನಾಗಿ ಮಾಡೋರು, ಒಳ್ಳೆ ಕಲಾವಿದ. ನಾನು ನೋಡಿದೆ, ನೋಡಿ ನಾನು ನೀವು ಥ್ಯಾಕರೆ ಮಾಡಿ ನಾನು ಮಲ್ಲಪ್ಪ ಶೆಟ್ಟಿ ಮಾಡ್ತೀನಿ, ಆಮೇಲೆ ನೀವು ಸಿಂಧೂರು ಲಕ್ಷ್ಮಣ ಮಾಡಿ ನಾನು ಮಾರ್ವಾಡಿ ಮಾಡ್ತೀನಿ, ಮುದುಕನ ಮದುವೆ ನೀವು ರಂಗಣ್ಣ ಮಾಡಿ ನಾನು ಶೇಷ ಮಾಡಿ, ಹೀಗೆಲ್ಲ ನಾವು ಮಾಡ್ಕೊಂಡ್ಬಿಟ್ಟೆ ನಾನು. ಆಯ್ತು, ನಾವೇನು ಮಾಡಿದ್ವಿ, ಇವು ಥ್ಯಾಕರೆ ಮತ್ತು ಮಲ್ಲಪ್ಪ ಶೆಟ್ಟಿದು ಇಂಗ್ಲೀಷ್ ಕಾಮಿಡಿ ಸಿಕ್ಕಾಪಟ್ಟೆ ಇದೆ.
ಹ್ಮ್
ಅವ್ನು ಇಂಗ್ಲೀಷ್ದಾಗ ಏನೋ ನಮ್ಮ ಕನ್ನಡ ಅವನು ಬರಲ್ಲ, ಆದರೆ ಅಲ್ಲಿ ನಾನು ಜಾಸ್ತಿ ಮಾಡ್ಕೊಂಡು ಅವ್ರು ನಾವು ಸುಮಾರು ವರ್ಷ ನಾವು ಏಕಪಾತ್ರ ಅಭಿನಯ ಮಾಡಿದ್ವಿ. ಏಕಪಾತ್ರ ಅಭಿನಯ ಅವ್ರಿಗೆ ನಾನು ಹೇಳಿದೆ, ಸರ್ ಈಗ ನಾನು ಬೆಂಗಳೂರು ಬರ್ಬೇಕಂತ ಮಾಡೀನಿ, ಹಾಗೆ ಬರ್ರಿ, ನಾನು ಚಾಮರಾಜಪೇಟೆಯಲ್ಲಿ ಮನೆ ಇದೆ, ನನಗೆಲ್ಲ ಬೆಂಗಳೂರು ಪರಿಚಯ, ಬನ್ನಿ ನೀವು ಯಾವಾಗ ಬರ್ತೀರ ಬನ್ನಿ ಅಂತೇಳಿ ಒಂದು ಅವರು ಅಡ್ರೆಸ್ ಕೂಡ ಕೊಟ್ಟಿದ್ರು. ಬಟ್ ಅಡ್ರೆಸ್ ಕೊಟ್ಟು ಅದು ಮಧ್ಯೆ ಗ್ಯಾಪ್ ಆಯ್ತು ಅವ್ರಿಗೂ ನಮಗೂ. ಅವ್ರು ಊರ ಕಡೆ ಬಂದು ನಾನು ಅಲ್ಲೇ ಉಳ್ಕೊಂಡೆ.
ಹ್ಮ್
ಈಗ ಭಾಳ ದಿನ ಇಲ್ಲಿ ಬಂದಮೇಲೆ ಒಂದು ವಾರಕ್ಕೆ ಸಿಕ್ಕರು ಅವ್ರು ನನಗೆ.
ಹ್ಮ್
ಅವ್ರು ಒಂದು ಏನೋ ಅಡ್ರೆಸ್ ಕೊಟ್ಟಿದ್ರು, ಜೇಬಿನ ಇಟ್ಕೊಂಡಿದ್ದೆ, ಬಟ್ಟೆ ಹೋಗಿರೋ ಅದು ಹೋಗ್ಬಿಟ್ಟಿದೆ, ಅಡ್ರೆಸ್ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಒಂದು ನನ್ನ ನೆನಪಿತ್ತು, ಏನಿಲ್ಲ ರೀ, ನಮ್ಮಲ್ಲಿ ಒಂದು 52 ಬಸ್ ನಂಬರ್ ಅಂತ ಹೇಳಿದೆ, Yeshwanthpur to Raghavendra colony via Majestic.
ಹ್ಮ್ ಹ್ಮ್
ಬರುವಾಗ ತುಳಸಿ ಪಾರ್ಕ್ ಇಳಿತೀನಿ ನಾನು, ಅದು ಒಂದು ನೆನಪಿತ್ತು ನನಗೆ.
ಹಾಂ ಹಾಂ
ಒಂದು ವಾರಕ್ಕಾದೆ ಸರ್, ಈಗ ತುಳಸಿ ತೋಟ ಅಂತ ಇದೆಯಲ್ಲ ಈಗ,
ಓಹೋ, ಮನೆ ಗೊತ್ತಿಲ್ಲ ಬಟ್ ಸ್ಟಾಪ್ ಗೊತ್ತಿತ್ತು.
ಹಾಂ, ಇಷ್ಟು ಗೊತ್ತಿತ್ತು. ಅವ್ರು ಹೇಳಿದ್ರು, ನಾನು ಬರೋದೇ ನೋಡ್ರಿ 10ರಿಂದ 11, ಲಾಸ್ಟ್ 12, 10ರಿಂದ 12 ಸಿಗ್ತೀನಿ. ಒಂದು ವಾರಕ್ಕಾದ್ಮೇಲೆ ಸಿಕ್ಕರು. ಸಿಕ್ಕ ಮೇಲೆ ಅಲ್ಲಿಂದ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ. ಅಲ್ಲಿಂದ ಸಿನಿಮಾ ಜರ್ನಿ ಓಡಾಟ.
ನೀವು ಹೇಳ್ದಂಗೆ ರಂಗಭೂಮಿನೂ ಕಷ್ಟ ಇತ್ತು ಅವತ್ತಿನ ಕಾಲಕ್ಕೆ, ಸಿನಿಮಾ ರಂಗನೂ ಕಷ್ಟ ಇತ್ತು.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಆರಂಭಿಕ ಹಂತದಲ್ಲಿ ಚಿತ್ರರಂಗದಲ್ಲೂ ಕೂಡ ದುಡ್ಡು ಸಿಗ್ತಿರ್ಲಿಲ್ಲ, ವರ್ಷಕ್ಕೆ 4-5 ಸಿನಿಮಾ ಬರ್ತಿತ್ತು ಅಂತ ಕಾಲ ಇತ್ತು.
ಹೌದು ಸರ್, ಹೌದು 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 ಹೌದು
ಸೊ ಆಮೇಲೆ ನೀವು ಸಿನಿಮಾಗೆ ಬರ್ತೀರಿ, ಸಿನಿಮಾ ನಂಟು ಬೆಳೆದಿದ್ದು ಹೇಗೆ?
ಹೌದು ಸರ್,
ಓಕೆ, ರಂಗಭೂಮಿ ನೀವು ಅನಿರೀಕ್ಷಿತವಾಗಿ ನಾಟಕಕ್ಕೆ ಬಂದ್ರಿ, ಸಿನಿಮಾಗೂ ಕೂಡ ಅನಿರೀಕ್ಷಿತವಾಗಿ ಬಂದ್ರಿ ಅಂತ ನೀವು ಹೇಳಿದ್ರಿ.
ಹೌದು ಸರ್, ಹೌದು ಸರ್.
ಹೆಂಗೆ ಸಿನಿಮಾ ನಂಟು ಬೆಳೆದಿದ್ದು ಹೆಂಗೆ?
ಇಲ್ಲ, ಇಲ್ಲಿ ಏನಾಗುತ್ತೆ ಸರ್, ಆವಾಗ ನಾವು ಇಲ್ಲಿ ಬಂದ ಗಾಂಧಿನಗರ ಕಾನಿಸ್ಕ ಅಂತೇಳಿ ಇದೆಯಲ್ಲ ಸರ್, ಕಾನಿಸ್ಕ ಎಲ್ಲರೂ ಅವ್ರು ಗೋಪಾಲ್ ಹೇಳಿದ್ರು, ಕಾನಿಸ್ಕ ಹತ್ರ ಹೋಗಿ ಎಲ್ಲರೂ ಸಿಗ್ತಾರೆ, ಅಲ್ಲೇ ಸಿಗೋದು, ಓಡಾಡ್ತಿದ್ವಿ.
ಹ್ಮ್ ಎಲ್ಲರೂ ಅಲ್ಲೇ ಸಿಗ್ತಿದ್ರು.
ನಂದೇನು ಸರ್, ಒಂದು ಪೇಪರ್ ಇಟ್ಕೊಳ್ಳೋದು, ಎಲ್ಲಿ ಡೈರೆಕ್ಟರ್ ಇದ್ದರೆ ಆ ರೂಮ್ ನಂಬರ್ ಬರ್ಕೊಳ್ಳೋದು, ಯಾವಾಗ ಬಾ ಅಂತಾರೆ ಆ ಡೇಟು ಬರ್ಕೊಳ್ಳೋದು.
ಹ್ಮ್ ಹ್ಮ್
ಈ ಕಡೆ Kashinath ಅವ್ರ ಮನೆಗೆ ಹೋಗ್ತಿದ್ದೆ, ಆ ಕಡೆ ಗೀತಪ್ರಿಯ ಅವ್ರ ಮನೆಗೆ ಹೋಗ್ತಿದ್ದೆ, ಆ ಕಡೆ ಸಿಲ್ಲಿಗಯ್ಯನವರು ಟೂರಿಸ್ಟ್ನಲ್ಲಿದ್ದರು, ಎ ಟಿ ರಘುವರು ಇಲ್ಲಿ ಬ್ರ್ಯಾಡ್ವೇಲಿದ್ದರು, ಆಯ್ತು ಇಲ್ಲಿ ನಾಗಣ್ಣವ್ರು ಲಕ್ಷ್ಮಿಯಲ್ಲಿದ್ದರು, ಸಂತೋಷ್ ಲಾಡ್ಜಲ್ಲಿದ್ದರು, ನಂದ, ಈ ಕಡೆ ಮೋತಿ ಎಲ್ಲ ಒಂದು ಗುರುತು ಮಾಡ್ಕೊಂಡಿವಿ ಸರ್.
ಹ್ಮ್ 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 ಹೌದು, ಹ್ಮ್ ಎಲ್ಲ ಗಾಂಧಿನಗರದಲ್ಲೇ ಇರೋರು, ಇದೇ ಏರಿಯಾ, ನೀವು ಕೂತಿರೋ ಜಾಗ.
ಆಯಿತು, ಐಲ್ಯಾಂಡ್ಸು, ಹ್ಞೂ ಹ್ಞೂ ಐಲ್ಯಾಂಡ್ಸು ಎಲ್ಲ ಬರ್ಕೊಂಡ್ಬಿಟ್ಟೆ ಸರ್.
ಹ್ಮ್
ಯಾರು ಹೇಳ್ತಾ ಹೋಗೋದು ಬರೋದು ನಮ್ದೇನು ಸರ್ ಅಂದ್ರೆ, ಇವತ್ತು ನಾನು ಸರ್ ಯಾರು ಹೇಳ್ತಾರೋ ಚಾನ್ಸ್ ಕೊಡಲಿ ಬಿಡಲಿ, ಕರೆಕ್ಟಾಗಿ ಹೋಗೋದು. ಒಂದು ಎಲ್ಲೋ ಒಂದು ಕಡೆ ಹೋದ್ರೆ ಸುಮ್ಮನೆ ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ ನಮ್ಮವರು, ಸುಮ್ಮನೆ ಅಂದರೆ ನಾಳೆ ಬೆಳಗ್ಗೆ ಒಂದು 5 ಗಂಟೆಗೆ ಬಂದುಬಿಡ್ರಿ ನೀವು ಅಂದರು. ಹೇಳಿದ್ರೆ ನಮಗೇನು ಗೊತ್ತಿಲ್ವಲ್ಲ, 5 ಗಂಟೆಗೆ ಹೋದೆ. ಅವ್ರು ಸುಮ್ಮನೆ ತಮಾಷೆಗೆ ಹೇಳಿದ್ದಾರೆ, ನಾಳೆ 5 ಗಂಟೆಗೆ ಬಂದುಬಿಡ್ರಿ ಅಂತ.
ಬೆಳಗಿನ ಜಾವ 5 ಗಂಟೆ.
ಹ್ಞೂ, ನಾನು 5 ಗಂಟೆಗೆ ಹೋದೆ.
ಹ್ಮ್
ನಾನು ಪಿಕ್ಚರ್ ಮಾಡೋರಿದ್ದಾರೆ.
ಹ್ಮ್
ಹೋದಾಗ ಅವರು ಮೊನ್ನೆ ಅವ್ರು ಡೈರೆಕ್ಟ್ರು ಅವತ್ತು ಏನು ಮಾಡಿ ಡೈರೆಕ್ಟ್ರ್ ಎದ್ದಿದ್ದಾನೆ ಅವರು ಇದ್ದಾರೆ, ಯಾರೇ ನೀವು ಅಂತ ಸರ್, ಇವ್ರೆ ಏನು ನೀವು ಸರ್ ಹಿಂಗೆ ಆರ್ಟಿಸ್ಟು ಅಂದರೆ ಸರ್ ನಾಟಕ ಕಂಪನಿ ರಂಗಭೂಮಿ, ಏನು ಇಷ್ಟೊತ್ತಿಗೆ ಬರ್ತಾಯಿದೆ ಸರ್ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಇವ್ರು ಹೇಳಿದ್ದಾರೆ. ಏನಕ್ಕೆ ಬಳಕ ಅವ್ರು ಸುಮ್ಮನೆ ಹೇಳಿದ ತಮಾಷೆಗೆ ನನಗೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ಆಮೇಲೆ ಬೀದರು ಅವರು, ನೋಡ್ರಿ ಅವ್ರು ರಂಗಭೂಮಿ ಕಲಾವಿದ ಅವನು, ಹಾಗೆಲ್ಲ ಹೇಳಬೇಡಿ ಪಾಪ, ಯಾರು ಆಸೆ ಇರುತ್ತೆ ಎಲ್ರಿಗೂ.
ಹ್ಮ್
ಆಮೇಲೆ ಬಂದು ಅವರೇ ಒಂದು ಇದು ಮಾಡಿಸಿ ಬೇರೆ ಕಡೆ ಮಾಡಿಸಿದ್ರೆ ನಂಗೆ ಅವಕಾಶ ಮಾಡಿಕೊಟ್ಟು ಹಾಗೆಲ್ಲ ಏ ಇವ್ರು ಬಂದಿರ ಮತ್ತೆ ಸ್ವಲ್ಪ ಈ ನಾಟಕದ ಡೈಲಾಗ್ಸ್ ಎಲ್ಲ ಹೇಳಿಸಿದ್ರು ನೋಡಿದ್ರು.
ಅಲ್ಲಿ ಹೀಗೆ ನಮ್ದೇನು ಸರ್, ಒಂದು ಅಲ್ಲಿ ಏನಾಯ್ತು ನಾವು ಹೋಗುತ್ತಲ್ಲಿ ಯಾರು ಇವ್ರನ್ನ ಕರೆಕ್ಟಾಗಿ ಬರ್ತಾರಲ್ಲ ಈ ಮನುಷ್ಯ ಅನ್ನೋದು ಒಂದು ಚೂರು. ಈ ಏನು ಈ ಮನುಷ್ಯ ಇಷ್ಟು ಕರೆಕ್ಟಾಗಿ ಬರ್ತಾರೆ, ಯಾವ ಊರೇ ನಿಮ್ಮದು ಸರ್? ಹೀಗೆ, ಓ ನಾಟಕ ಮನೆಯವ್ರು ಏನ್ರಿ ನೀವು? ಅವಾಗ ನಾಟಕ ಮನೆಯವ್ರು ಅಂದ್ರೆ ಒಂದು ಇದು, ಏ ಬರ್ರಿ ಕುತ್ಕೊಡಿ ಕೊಡಿ, ಏ ಒಂದು ಕ್ಯಾಟ್ರ್ ಹಾಕಪ್ಪ ಅದು. ಹೀಗೆ ನಮ್ಗೆ ಏನಾಗಿದೆ ಸರ್, ಅದು ನಾನು ಎಲ್ಲಿ ಯಾರೇ ಇರಲಿ ಸರ್, ಅವ್ರು ಸುಳ್ಳು ಹೇಳಿ ನಿಜ ಅದು ನಮಗೆ ಬೇಕಾಗಿಲ್ಲ, ಬಾ ಅಂದರೆ ಹೋಗೋದಲ್ಲಿ. ಈ ಥರ ಒಬ್ಬರಿಂದ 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 ಆಯಿತು. ನಾವು ಅರವಿಂದವರು ಪರಿಚಯ ಆದರು, ನಮ್ಮ ಶಂಕರನಾಥ ಅರವಿಂದವರು.
ಶಂಕನಾದ ಅರವಿಂದ್.
ಓಂ ಶ್ರೀ ಸಾಯಿರಾಮ್. ನಾನು ನಿಮ್ಮ ಪ್ರೀತಿಯ ಚಲನಚಿತ್ರ ನಿರ್ದೇಶಕ ಓಂ ಸಾಯಿ ಪ್ರಕಾಶ್. dailymadhyama channel ಎಲ್ಲರೂ ಇಷ್ಟಪಡ್ತಾರೆ, ನಾನು ಇಷ್ಟಪಟ್ಟಿದ್ದೀನಿ. ತುಂಬ ಚೆನ್ನಾಗಿ ನಮ್ಮಲ್ಲಿರುವಂಥ ಮ್ಯಾಟ್ರನ್ನ ಆಚೆ ತೆಗಿತಾರೆ, ಖುಷಿಯಾಗಿ ಮಾತಾಡಿಸ್ತಾರೆ, ಖುಷಿಯಾಗಿ ತಲುಪಿಸ್ಬೇಕಂತ ಆಸೆ ಪಡ್ತಾರೆ. ನೀವು dailymadhyama channel ನೋಡಿ, ಅವ್ರನ್ನ ಎಂಕರೇಜ್ ಮಾಡಿ. God bless you. Sairam. Santhosh.